ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ನಟಿಯಾಗಿ ಒಂದು ಕಾಲದಲ್ಲಿ ಆ, ಅಭಿನಯಿಸಿದಂಥ ಶಾಲಿನಿ ಅವರು ಏನಿಲ್ಲ. ಏನಿದು ಸುದ್ದಿ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಜೊತೆ ಈ ಜೀವ ನಿನಗಾಗಿ ಸಿನಿಮಾದ ಮೂಲಕ ಪಾದಾರ್ಪಣೆ ಮಾಡಿದಂಥ ಶಾಲಿನಿ ಅವರು ಇಲ್ಲಿ ವಿಷ್ಣುವರ್ಧನ್ ಅವರ ಮಗಳ ಪಾತ್ರದಲ್ಲಿ ಅಭಿನಯಿಸಿ ಸಾಕಷ್ಟು ದೊಡ್ಡ ಹೆಸರನ್ನು ಕೂಡ ಮಾಡ್ತಾರೆ. ಇದಾದ ನಂತರ ಅನಂತ್ನಾಗ್, ಶಂಕರ್ನಾಗ್ ಹಾಗೂ ಅವರ ಜೊತೆ ಮತ್ತು ಅಂಬರೀಷ್ ಅವರ ಜೊತೆ ಕೂಡ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾರೆ. ಇನ್ನು ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ, ಸಂಯುಕ್ತ, ಮೃತ್ಯುಂಜಯ, ಬಂಡ ನನ್ನ ಗಂಡ, ಈಗ ಸಾಕಷ್ಟು ಸಿನಿಮಾಗಳು ಕೂಡ ಅಭಿನಯಿಸಿದಂಥ ಶಾಲಿನಿಯವರು ಬರಬರ್ತ ಸಿನಿಮಾಗಳಿಂದ ದೂರ ಉಳಿದು ಇನ್ನು ಓದಿನ ಕಡೆ ಗಮನವನ್ನು ಕೂಡ ಕೊಡ್ತಾರೆ. ನಂತರ ಅವರು ಡಿಗ್ರಿಯನ್ನು ಕೂಡ ಕಂಪ್ಲೀಟನ್ನು ಮಾಡಿ ಮತ್ತೆ ಒಂದು ಸಿನಿಮಾವನ್ನು ಮಾಡ್ತಾರೆ. ಅಷ್ಟರಲ್ಲಿ ಅಜಿತ್ ಅವ್ರನ್ನ ಪ್ರೀತಿಸಿ ಅವರು ಮದುವೆನೂ ಸಹ ಆಗ್ತಾರೆ. ಇನ್ನು ಅಜಿತ್ ಕನ್ನ ತಮಿಳುನಾಡಿನ ಅತಿ ದೊಡ್ಡ ಸ್ಟಾರ್ ನಾಯಕ ನಟ ಅಂತ ಹೇಳ್ಬೋದು. ಅಜಿತ್ ಅವರಿಗೆ ಮದುವೆ ಆದ ನಂತರ ಕಂಪ್ಲೀಟಾಗಿ ಸಿನಿಮಾ ರಂಗದಿಂದ ಶಾಲಿನಿ ಅವರು ದೂರನೇ ಉಳಿತಾರೆ ಅಂತಲೇ ಹೇಳ್ಬೋದು. ಹೌದು, ಬೇಬಿ ಶಾಲಿನಿಯವರು ಕಂಪ್ಲೀಟಾಗಿ ದೂರ ಉಳಿತಾರೆ. ಇನ್ನು ಬೇಬಿ ಶಾಲಿನಿ ಅವರು ಅಜಿತ್ ಅವರ ಮದುವೆ ಆದ ನಂತರ ಲೈಫ್ ಕೂಡ ಸೆಟಲ್ ಆಗುತ್ತೆ. ಈ ಮೂಲಕ ಚಿತ್ರರಂಗದಿಂದ ಪರ್ಮನೆಂಟಾಗಿ ಅವರು ದೂರವಾಗಿ ನಿಲವಾಗಿ ಹೋಗ್ತಾರೆ ಅಂತಲೇ ಕೂಡ ಹೇಳ್ಬೋದು. ಎಷ್ಟೋ ಜನ ಇಂದಿಗೂ ಕೂಡ ಶಾಲಿನಿಯವರ ನಗು ಮುಖ, ಆ ಮುಗ್ಧ ಮುಖವನ್ನು ಯಾರೂ ಕೂಡ ಮರೆಯಲು ಸಾಧ್ಯವಿಲ್ಲ.